Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಈಗ ಮೈಸೂರಿನಲ್ಲಿ ಕೆಎಸ್ಆರ್ಟಿಸಿ ಬಸ್ಗೆ ತಡೆಯನ್ನ ಒಡ್ಡಲಾಗಿದೆ. ಅಂದ್ರೆ ಮಿಶ್ರ ಪ್ರತಿಕ್ರಿಯೆ ಮೈಸೂರಿನಲ್ಲಿ ಅಂತ ಹೇಳಲಾಗ್ತಾ ಇದೆ. ಇದೀಗ ಕೆಎಸ್ಆರ್ಟಿಸಿ ಬಸ್ಗೆ ತಡೆಯನ್ನ ಒಡ್ಡಿದ್ದಾರೆ. ದೈನಂದಿನ ಚಟುವಟಿಕೆಗಳು ಶುರುವಾಗೋಕ್ಕೂ ಮುಂಚೆಯೇ ಇಲ್ಲಿ ಬಂದ್ಗೆ ಬೆಂಬಲ ವ್ಯಕ್ತವಾಗ್ತಾ ಇರೋದನ್ನ ಏನ್ ಗಮನಿಸ್ತಾ ಇದ್ವಿ. ಕೆಎಸ್ಆರ್ಟಿಸಿ ಬಸ್ ಒಂದು ಕಡೆಯಿಂದ ಒಂದು ಕಡೆ ಚಲಾವಣೆ ಮಾಡ್ಬೇಕಂದ್ರೆ ಬಸ್ ಸ್ಟ್ಯಾಂಡ್ ನಿಂದ ಹೊರಡಬೇಕು. ಆದ್ರೆ ಹೊರಡೋಕ್ಕೂ ಮುಂಚೆಯೇ ಇಲ್ಲಿ ಕೆಎಸ್ಆರ್ಟಿಸಿ ಬಸ್ ಅನ್ನ ತಡೆ ಒಡ್ಡಿದ್ದಾರೆ. ಮೈಸೂರಿನಲ್ಲಿ ಬೆಂಬಲ ಬಂದ್ಗೆ ಯಾವ ರೀತಿ ವ್ಯಕ್ತವಾಗ್ತಾ ಇದೆ ಅಂತ ಗಮನಿಸ್ತಾ ಇದೀವಿ. ಈಗಷ್ಟೇ ಬಂದ್ ಪ್ರಾರಂಭ ಆಗಿದೆ ಬೆಳಗ್ಗೆ ಆರು ಗಂಟೆಗೆ. ಈಗಾಗಲೇ ಬಸ್ನ ಮುಂಭಾಗದಲ್ಲಿ ಕುಳಿತು, ಕೆಎಸ್ಆರ್ಟಿಸಿ ಬಸ್ ಮುಂಭಾಗದಲ್ಲಿ ಕುಳಿತು ಕನ್ನಡಪರ ಹೋರಾಟಗಾರರು ಬಂದ್ಗೆ ಬೆಂಬಲ ಸೂಚಿಸುವಂತೆ ಅಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಇದು ಒಂದು ದಿನ ಎರಡು ದಿನದ ಸಮಸ್ಯೆ ಅಲ್ಲ, ಪ್ರತಿನಿತ್ಯವೂ ಕೂಡ ಅನುಭವಿಸ್ತಾ ಇರುವಂತಹ ಸಮಸ್ಯೆ. ಮರಾಠಿ ಪುಂಡರ ಹಾವಳಿ ಎಷ್ಟು ಮಟ್ಟಿಗೆ ಆಗಿದೆ ಅಂದ್ರೆ ಮಿತಿ ಮೀರಿದೆ, ಅವರ ಎಲ್ಲೆ ಮೀರಿದೆ. ಮಸಿ ಬಳಿಯೋದಾಗಿರಬಹುದು, ಬೇಕಾಬಿಟ್ಟಿಯಾಗಿ ಮಾತನಾಡುವಂಥದ್ದಾಗಿರ್ಬಹುದು, ಮರಾಠಿ ಭಾಷೆಯನ್ನು ಮಾತನಾಡಿ ಅಂತ ಹೇಳುವಂಥದ್ದಾಗಿರ್ಬೋದು, ಕಲ್ಲು ತೂರಾಟ ನಡೆಸುವಂತಾಗಿರ್ಬೋದು, ಇದೆಲ್ಲವೂ ಕೂಡ ಪದೇ ಪದೇ ರಿಪೀಟ್ ಆಗ್ತಾ ಇರೋದ್ರಿಂದಲೇ ಇವತ್ತು ಕನ್ನಡ ಪರ ಸಂಘಟನೆಗಳು ಇಷ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ನಡೆಸ್ತಾ ಇರುವಂಥದ್ದು. ಇದೇನು ಮೊದಲನೇ ಹೋರಾಟವಲ್ಲ, ಈ ಹಿಂದಿನಿಂದಲೂ ಕೂಡ ಮರಾಠಿ ಪುಂಡರ ವಿರುದ್ಧ ಹೋರಾಟ ಮಾಡ್ಕೊಂಡು ಬರ್ತಾ ಇದೆಯೇ ಹೊರತು ಸರ್ಕಾರ ಯಾವುದೇ ರೀತಿಯ ಒಂದು ಕಟ್ಟುನಿಟ್ಟಿನ ಕ್ರಮ ಅಥವಾ ದಿಟ್ಟ ನಿರ್ಧಾರವನ್ನ ಇಲ್ಲಿವರೆಗೂ ಕೂಡ ತೆಗೆದುಕೊಂಡಿಲ್ಲ. ಹಾಗಾಗಿ ಇಲ್ಲಿ ಕನ್ನಡ ಕನ್ನಡಿಗರು ಹಾಗೆ ಕನ್ನಡ ಪರ ಸಂಘಟನೆಗಳು ಆ, ರೊಚ್ಚಿಗೆದ್ದು ನಿಂತಿರುವಂಥದ್ದು. ಈ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ಮೈಸೂರಿನಿಂದ ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ರಾಮ್ ಜಾಯ್ನ್ ಆಗಿದ್ದಾರೆ. ರಾಮ್, ನಾವು ನೋಡ್ತಾ ಇದ್ದೇವೆ ಅಂದ್ರೆ ಕನ್ನಡದ ನೆಲ ಜಲ ಭಾಷೆ ವಿಚಾರ ಬಂದಾಗ ಮೈಸೂರು ಯಾವತ್ತೂ ಕೂಡ ಹಿಂದೆ ಸರಿದಿಲ್ಲ. ಇಡೀ ಕರ್ನಾಟಕದಲ್ಲಿ ಈಗಾಗಲೇ ಬಂದ್ಗೆ ಒಳ್ಳೆ ಪ್ರತಿಕ್ರಿಯೆ ಪ್ರಾರಂಭ ಆಗ್ತಾ ಇದೆ. ಈಗ ಮೈಸೂರಿನಲ್ಲಿ ಮಿಶ್ರ ಪ್ರತಿಕ್ರಿಯೆ ಅಂತ ಹೇಳಲಾಗ್ತಾ ಇತ್ತು. ಈಗ ಬೆಳಗ್ಗೆ ಆರು ಗಂಟೆಲೆ ಬಂದ್ಗೆ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ವಿ. ಯಾವ ರೀತಿ ಪ್ರಾರಂಭ ಆಗಿದೆ?
ಶಕುಂತಲಾ, ಖಂಡಿತವಾಗಿಯೂ ಸಹ ಮೈಸೂರು ಯಾವಾಗಲೂ ಸಹ ಹೋರಾಟದಲ್ಲಿ ಮುಂಚೂಣಿಯಲ್ಲಿರ್ತದೆ. ನಾಡಿನ ನೆಲ ಜಲ ಭಾಷೆಯ ವಿಚಾರದಲ್ಲಿ ಯಾವಾಗಲೂ ಸಹ ಪ್ರತಿಭಟನೆಯಲ್ಲಿ ಮುಂಚೂಣಿಯಲ್ಲಿರ್ತದೆ. ಇದೀಗ ನಾವು ಮೈಸೂರಿನ ಗ್ರಾಮಾಂತರ ಬಸ್ ನಿಲ್ದಾಣದಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು, ಬೆಳ್ಳಂಬೆಳಗ್ಗೆ ಕನ್ನಡ ಪರ ಸಂಘಟನೆಯವರು ಮೈಸೂರು ಗ್ರಾಮಾಂತರ ಬಸ್ ನಿಲ್ದಾಣದ ಬಳಿ ಬಂದಿದ್ದಾರೆ. ಅಂದ್ರೆ ಇಲ್ಲಿ ಏನು ಬಸ್ ಸಂಚಾರ ಎಂದಿನಂತೆ ಆಗ್ತಾ ಇತ್ತು, ಅದನ್ನ ಬಂದ್ ಮಾಡುವಂತ ಕೆಲಸಕ್ಕೆ ಕನ್ನಡ ಪರ ಸಂಘಟನೆಗಳು ಮುಂದಾಗಿದ್ದಾರೆ. ಇವತ್ತು ಮೈಸೂರು ಜಿಲ್ಲೆಯಲ್ಲಿ ಏನು ಬಂದ್ಗೆ ಕರೆ ನೀಡಿತ್ತು, ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿತ್ತು. ಯಾಕಂದ್ರೆ ಬಹುತೇಕ ಸಂಘಟನೆಗಳು ನೈತಿಕ ಬೆಂಬಲವನ್ನ ನೀಡಿದ್ರು. ಆದ್ರೆ ಕನ್ನಡ ಪರ ಸಂಘಟನೆಯವರು ಮಾತ್ರ ಯಾವುದೇ ಕಾರಣಕ್ಕೂ ಬಂದ್ನಿಂದ ನಾವು ಹಿಂದೆ ಸರಿಯುವಂತಹ ಪ್ರಶ್ನೆಯೇ ಇಲ್ಲ, ಬಂದ್ ಮಾಡೇ ತೀರ್ತೇವೆ ಅಂತ ಹೇಳಿದ್ರು. ಅದರ ಪ್ರತಿಫಲವಾಗಿ ಇವತ್ತು ಬೆಳ್ಳಂಬೆಳಗ್ಗೆ ಮೈಸೂರಿನ ಗ್ರಾಮಾಂತರ ಬಸ್ ನಿಲ್ದಾಣದ ಬಳಿ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆಯನ್ನ ಆರಂಭಿಸಿದ್ದಾರೆ. ಮತ್ತೆ ಇಲ್ಲಿಂದ ಏನು ಬೆಂಗಳೂರಿಗೆ ತೆರಳ್ತಾ ಇದ್ದಂತಹ ಬಸ್ಗಳಿತ್ತು, ಯಾಕಂದ್ರೆ ಸಾಮಾನ್ಯವಾಗಿ ಮೈಸೂರಿನಿಂದ ಬೆಂಗಳೂರಿಗೆ ಪ್ರತಿನಿತ್ಯ ಹೆಚ್ಚಿನ ಬಸ್ಗಳು ಸಂಚಾರ ಮಾಡ್ತವೆ. ಕೆಲಸಕ್ಕೆ ಹೋಗುವಂತವರು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಬೆಂಗಳೂರಿನ ಬೆಂಗಳೂರಿಗೆ ತಲುಪುವಂತ ಕೆಲಸ ಆಗ್ತದೆ. ಈ ಎಲ್ಲ ಬಸ್ಗಳು ಸಹ ಈಗ ಬಸ್ ನಿಲ್ದಾಣದಲ್ಲಿ ಹಾಗೆ ನಿಂತಿರುವಂತದ್ದು. ಮತ್ತೆ ಕನ್ನಡ ಪರ ಸಂಘಟನೆಗಳು ಈಗಾಗಲೇ ಬಸ್ ನಿಲ್ದಾಣದ ಬಳಿ ಬಂದು ಯಾವುದೇ ಕಾರಣಕ್ಕೂ ಬಸ್ಗಳನ್ನ ಸಂಚರಿಸೋದಕ್ಕೆ ಬಿಡೋದಿಲ್ಲ ಅಂತೇಳಿ ಈಗಾಗಲೇ ಪ್ರತಿಭಟನೆಯನ್ನು ಆರಂಭಿಸಿದ್ರೆ, ಯಾಕಂದ್ರೆ ಆರಂಭದಲ್ಲಿ ಮೈಸೂರಿನಲ್ಲಿ ಬಸ್ ಸಂಚಾರ ಎಂದಿನಂತೆ ಇತ್ತು, ಬಸ್ಗಳು ಎಂದಿನಂತೆ ಎಲ್ಲ ಕಡೆಗಳಲ್ಲೂ ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ಭಾಗಗಳಿಗೆ ಬಸ್ಗಳು ಸಂಚಾರವನ್ನು ಮಾಡ್ತಾ ಇದ್ವು. ಆ ಸಂದರ್ಭದಲ್ಲಿ ಸ್ಥಳಕ್ಕೆ ಬಂದಂತಹ ಕನ್ನಡ ಪರ ಸಂಘಟನೆಗಳು ಮೊದಲು ಚಾಲಕರಿಗೆ ಒಂದು ಮನವಿ ಮಾಡುವಂತ ಕೆಲಸವನ್ನು ಮಾಡಿದ್ರು. ಯಾಕಂದ್ರೆ ಚಾಲಕರ ಮೇಲೆ ಹಲ್ಲೆ ದೌರ್ಜನ್ಯ ಆಗಿದೆ, ಅದರ ಪರವಾಗಿ ಕನ್ನಡ ಪರ ಸಂಘಟನೆ ಧ್ವನಿ ಎತ್ತಿದೆ. ಹೀಗಾಗಿ ಚಾಲಕರೇ ಮೊದಲು ನಮಗೆ ಸಹಕಾರವನ್ನ ನೀಡಬೇಕು, ನೀವು ಯಾಕೆ ಬಸ್ಸನ್ನ ಚಲಾಯಿಸ್ತಾ ಇದ್ದೀರಾ ಅಂತೇಳಿ ಅವರಿಗೆ ಮನವಿ ಮಾಡುವಂತ ಕೆಲಸವನ್ನು ಮಾಡಿದ್ರು. ಆ ಮನವಿ ಮಾಡಿದ ನಂತರ ಇದೀಗ ಬಸ್ಗಳು ಸಂಚಾರ ಇದೆ. ಈಗ ಅವರು ಮಾತಾಡ್ ಕನ್ನಡ ಪರ ಸಂಘಟನೆಗಳು
ಹೇಳಿ ಸರ್, ಏನಾಗಿದೆ ಸರ್?
ಇವತ್ತು ಆ
ಬಸ್ ಹೋರಾಟ ಮಾಡ್ತಾ ಇದ್ದೀರಾ, ಹೋರಾಟ ಹೇಗ್ ನಡೀತಾ ಇದೆ ಸರ್?
ಬಸ್ ಈಗ ಬೆಳಗ್ಗೆ ಬಂದು ತಡೆದಿದೆ.
ಬೆಳಗ್ಗೆ ಬಂದು ತಡೆದಿದ್ದೀರಾ?
ಬಹಳ ಗಂಭೀರವಾದ ವಿಚಾರ ಇದು. ಯಾಕೆಂದ್ರೆ ಬೆಳಗಾವಿನಲ್ಲಿ ಕನ್ನಡದ ಬಸ್ ಕಂಡಕ್ಟರ್ ಮೇಲೆ ಹಲ್ಲೆಯನ್ನ ಮಾಡಿ ಪೋಸ್ಕೋ ಕಾಯ್ದೆ ಮುಖಾಂತರ ಅವನ ಮೇಲೆ ಕೇಸ್ ಹಾಕಿದ್ರು ಮಹದೇವ ಅಂತಕ್ಕಂಥ ಮೇಲೆ. ಅಲ್ಲಿ ಮರಾಠಿಗರ ಎಂ ಇ ಎಸ್ನವರ ಪುಂಡಾಟಕ ಪುಂಡಾಟ ಪದೇ ಪದೇ ನಡೀತಾ ಇದೆ. ಅಲ್ಲಿರ್ತಕ್ಕಂಥ ಸಚಿವರುಗಳು ಯಾರು, ಸತೀಶ್ ಜಾರಕಿಹೊಳಿ ಆಗ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ಅವರೆಲ್ಲ ಮರಾಠಿಗರ ಚೇಲಗಳಾಗಿದ್ದಾರೆ. ಯಾಕೆ ಅಂದ್ರೆ ಅವರ ಓಟ್ಗೋಸ್ಕರ ಇವರು ಅವ್ರನ್ನ ಓಲೈಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೆ ಮೊನ್ನೆ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಮರಾಠಿಗರ ಮೇಯರ್ ಮಾಡಿದ್ದಾರೆ. ಅಲ್ಲಿ ಮೈಸೂರಿನಲ್ಲಿ ಇವತ್ತು ನಾವು ಈ ಬಸ್ ಬಸ್ ಗ್ರಾಮಾಂತರ ಬಸ್ ನಿಲ್ದಾಣದ ಬಸ್ ತಡೆ ಮಾಡ್ತಾ ಇದ್ವಿ. ಒಂದು ಎಂ ಇ ಎಸ್ ತನ್ನ ಕರ್ನಾಟಕದ ಗಡೀಪಾರು ಮಾಡಬೇಕು.
ಅಲ್ಲ, ಈಗ ಬೆಳಿಗ್ಗೆ ಇದಾದ ನಂತರ ಏನ್ ಮಾಡ್ತೀರಾ ಅಂತೇಳಿ, ಈಗ ಬಸ್ ಸೇವೆಗಳು ಇರ್ತವೆ ಅಂತ ಹೇಳಿದ್ರು, ಇಲ್ಲಿ ಸಿಟಿಲೆಲ್ಲ ಎಲ್ಲೆಲ್ಲಿ ಇರುತ್ತೆ ಅಂತ.
ಹೇಳಿ ಸರ್, ಯಾವ ರೀತಿ ಹೋರಾಟ ಇರುತ್ತೆ ಸರ್ ಮೈಸೂರಲ್ಲಿ?
ಸರ್, ಇವಾಗೆಲ್ಲ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೇವೆ. ಬಸ್ಗಳ ಸಂಚಾರ ಎಂದಿನಂತೆ ಅವ್ರು ಬಿಟ್ಕೊಂಡಿದ್ದಾರೆ. ಏನು ಚಾಲಕರಿಗೆ, ನಿರ್ವಾಹಕರಿಗೆ ಅಲ್ಲಿ ಮೈಸೂರಿನಲ್ಲಿ, ಬೆಂಗಳೂರಿನಲ್ಲಿ ಮತ್ತೆ ಈ ಮಹಾರಾಷ್ಟ್ರ ಗಡಿ ಭಾಗದಲ್ಲೆಲ್ಲ ವ್ಯತ್ಯಾಸಗಳಾಗಿದ್ದಾವೆ. ಮಸಿ ಬಳಿತಾ ಇದ್ದಾರೆ. ಅದನ್ನ ವಿರೋಧ ಮಾಡಿ ಹೋರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ಸಂಬಂಧಪಟ್ಟಂತ ಇಲಾಖೆಯವರು ಬಸ್ ಬಿಡುವಂತ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇದನ್ನು ಖಂಡಿಸ್ತೇವೆ. ಅವ್ರಿಗಾಗಿ ನಾವು ಹೋರಾಟ ಮಾಡುವಾಗ ಇವರು ಅದನ್ನ ಅನುಸರಿಸದೆ ಕನ್ನಡಿಗೆ ದ್ರೋಹ ಮಾಡುವಂಥದ್ದು. ಕನ್ನಡದ ಈ ರಾಜ್ಯ ಸರ್ಕಾರ ಏನಿದೆ, ಕನ್ನಡಕ್ಕಾಗಿ ಎಂದಿಗೆ ಅವರು ರಾಜಕಾರಣ ಮಾಡಿದ್ರೆ ಅಂದಿಗೆ ಮಾತ್ರ ಕರ್ನಾಟಕ ಉಳಿಲಿಕ್ಕೆ ಸಾಧ್ಯ. ಇವು ಕನ್ನಡಕ್ಕೆ ಮಾತ್ರ ಕನ್ನಡಕ್ಕೆ ರಾಜಕಾರಣ ಮಾಡಬೇಕು. ಇವ್ರು ಸ್ವಾರ್ಥಕ್ಕೆ ರಾಜಕಾರಣ ಮಾಡ್ಕೊಂತ ಖಂಡಿಸ್ತೇವೆ. ಇದನ್ನ ವಿರೋಧ ವ್ಯಕ್ತಪಡಿಸ್ತೇವೆ ಅಂತ ತಮ್ಮಲ್ಲಿ ವಿನಂತಿ ಪಡಿಸ್ತೇವೆ.
ಶಕುಂತಲಾ, ಇದು ಆರಂಭದಲ್ಲಿ ಮೈಸೂರಿನಲ್ಲಿ ಕಂಡು ಬರ್ತಿರುವಂತಹ ದೃಶ್ಯ. ಇವತ್ತು ಗ್ರಾಮಾಂತರ ಬಸ್ ನಿಲ್ದಾಣ ಬಳಿ ಬೆಳ್ಳಂಬೆಳಗ್ಗೆ ಕನ್ನಡ ಪರ ಸಂಘಟನೆಗಳು ಬಂದು ಬಸ್ ಸಂಚಾರವನ್ನು ಸ್ಥಗಿತಗೊಳಿಸುವಂತಹ ಕೆಲಸವನ್ನು ಮಾಡಿದ್ರೆ, ಮುಂದಿನ ಸಮಯದಲ್ಲಿ ಯಾವ ರೀತಿಯಾಗಿ ಮೈಸೂರು ಜಿಲ್ಲೆಯಲ್ಲಿ ಬಂದ್ ಆಗ್ತದೆ ಕಾದ್ ನೋಡಬೇಕಾಗಿದೆ. ಶಕುಂತಲಾ.
ಧನ್ಯವಾದ ರಾಮ್ ತಮ್ಮೆಲ್ಲ ಮಾಹಿತಿಗಾಗಿ. ಒಟ್ಟಾರೆಯಾಗಿದ್ದು ಮೈಸೂರಿನಲ್ಲಿ ಬಂದಂತಹ ಪ್ರತಿಕ್ರಿಯೆ.